ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ತುಂಬ ಖುಷಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ಎಲ್ಲರ ಫೇವ್ರೇಟ್ ಆಗಿರುವಂಥ ಒಂದು recipe ಅದು. ಈ ಸುಡು ಬಿಸಿಲಿಗೆ ಎಲ್ರಿಗೂ ತಿನ್ನೋದಕ್ಕೆ ಇಷ್ಟ ಇರುವಂಥ ಈ ರೆಸಿಪಿನ ಆರೋಗ್ಯಕರವಾಗಿ ಎಲ್ರಿಗೂ ತಿನ್ನುವ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಗೋಡಂಬಿ ಬಾದಾಮಿ ಇದೆಯಲ್ವ, ಅದನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ರಾತ್ರಿ ಇಡೀ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ನೆಂದಿದೆ. ಇನ್ನು ಇದು ಬಾದಾಮಿ ಇದೆಯಲ್ವ, ಅದರ ಸಿಪ್ಪೆ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದು ತರ್ತೀನಿ. ನೋಡಿ, ಇವಾಗ ಎಲ್ಲ ರೆಡಿ ಆಗಿದೆ. ನಿಮ್ಗೆ ಇದು ಎಷ್ಟು ಅಳತೆ ಎಷ್ಟು ಬೇಕಿದ್ರೂ ತಗೋಬೋದು, ಇಷ್ಟು ಅಂತ ಏನಿಲ್ಲ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ರುಬ್ಬೋದಿಕ್ಕೆ ನಾನಿಲ್ಲಿ ಈ ರೆಸಿಪಿಗೆ ಟೋಟಲ್ ಅರ್ಧ ಲೀಟರ್ ಹಾಲು ತಗೊಂಡಿದ್ದೀನಿ. ಅದರಿಂದ ಸ್ವಲ್ಪ ತಗೊಂಡ್ಬಿಟ್ಟು ರುಬ್ಬಬೇಕು. ಇದು ಹಸಿ ಹಾಲು, ಇದನ್ನು ರುಬ್ಬಿ ತರ್ತೀನಿ. ನುಣ್ಣಗೆ ರುಬ್ಬಬೇಕು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ, ಒಳ್ಳೆ ಕ್ರೀಮ್ ಥರ ಇದೆ ನೋಡಿ, ಈ ರೀತಿ ಇದೆ. ಇನ್ನು ಅದನ್ನು ಬೇರೊಂದು ಬೌಲಲ್ಲಿ ಹಾಕಿಟ್ಟು ಅದೇ ಮಿಕ್ಸಿ ಜಾರಿಗೆ ನಾನಿಲ್ಲಿ 1 ಕಪ್ಪು ಮಾವಿನ ಹಣ್ಣು ಹಾಕ್ತಾ ಇರೋದು. ಮಾವಿನ ಹಣ್ಣು ಅಂದರೆ ಸ್ವಲ್ಪನೂ ಹುಳಿ ಇರಬಾರ್ದು, ಅಷ್ಟು ಸ್ವೀಟ್ ಆಗಿರಬೇಕು. ಅದರ ಜೊತೆ ಬೆಲ್ಲ ನೀವು ಮಾವಿನ ಹಣ್ಣಿನ ಸ್ವೀಟ್ ನೋಡಿಕೊಂಡು ಸೇರಿಸಬೇಕು. ನಾನಿಲ್ಲಿ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ನೋಡಿ ಈ ರೀತಿ ಪೇಸ್ಟ್ ಮಾಡಬೇಕು. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನಿಗೆ ನಾನಿಲ್ಲಿ ಅರ್ಧ ಲೀಟರ್ ಹಾಲು ಹಾಕ್ತಾ ಇದ್ದೀನಿ. ಅಂದರೆ ನಾನು ಕೇವಲ ಅರ್ಧ ಲೀಟರ್ ಹಾಲಲ್ಲಿ ಮಾಡ್ತಾ ಇರೋದು ಈ recipe. ಸ್ಟವ್ ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಬಿಟ್ಟು ಹಾಲನ್ನು ಚೆನ್ನಾಗಿ ಕುದಿಸಬೇಕು. ಮೊದಲು ಹಾಲು ಚೆನ್ನಾಗಿ ಕುದಿ ಬರಲಿ, ಉಕ್ಕಿ ಬರಲಿ. ನೋಡಿ, ಇವಾಗ ಚೆನ್ನಾಗಿ ಉಕ್ಕಿ ಬಂದಿದೆ. ಇನ್ನು ಕಡಿಮೆ ಉರಿಯಲ್ಲಿಟ್ಕೊಂಡು ಚೆನ್ನಾಗಿ ಕುದಿಸಬೇಕು. ಅಂದರೆ ಹಾಲು ಚೆನ್ನಾಗಿ ಕುದಿ ಬಂದು ಸ್ವಲ್ಪ ದಪ್ಪ ಬಂದಿರಬೇಕು. ಆ ರೀತಿ ಬಂದರೆ ನಮಗೆ ಹಾಲಿನ ರುಚಿ ಇದೆಯಲ್ವಾ, ಸ್ವೀಟ್ ಚೆನ್ನಾಗಿ ಸಿಗುತ್ತೆ. ಆದ ಕಾರಣ ಇದೇ ರೀತಿ ಕಡಿಮೆ ಉರಿಯಲ್ಲಿಟ್ಟು ಇದೇ ರೀತಿ ಕೈ ಆಡಿಸ್ತಾ ಇದನ್ನು ಬಿಸಿ ಮಾಡ್ತಾ ಬನ್ನಿ. ನೋಡಿ, ನಾವು ಇದೇ ರೀತಿ ಕುದಿ ಬರುತ್ತೆ, ಆವಾಗ ಇದೇ ರೀತಿ ಕೈ ಆಡಿಸ್ತಾ ಬಂದರೆ ಸಾಕು. ಅವಾಗ ಒಳ್ಳೆ ಹಾಲು ದಪ್ಪಕ್ಕೆ ಸಿಗುತ್ತೆ ನಮಗೆ. ನೋಡಿ, ಇವಾಗೆಲ್ಲ ಇದು ಹಾಲು ರೆಡಿಯಾಗಿದೆ. ಅದಕ್ಕೆ ನಾವು ರುಬ್ಬಿಟ್ಟಿರುವಂತಹ ಗೋಡಂಬಿ ಬಾದಾಮಿ ಪೇಸ್ಟ್ ಇದೆಯಲ್ವ, ಅದನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಪುನಃ ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಅದೇ ರೀತಿ ಒಳ್ಳೆ ಕುದಿ ಬಂದು ದಪ್ಪಕ್ಕೆ ಬರಬೇಕು. ನಮಗೆ ಹಾಲು ಒಳ್ಳೆ ಕ್ರೀಮ್ ಥರ ಬರಬೇಕು. ನೋಡಿ, ಒಳ್ಳೆ ದಪ್ಪಕ್ಕೆ ಬಂದಿದೆ. ಇವಾಗ ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಬಿಟ್ಟು ಇನ್ನದು ಫುಲ್ಲಾಗಿ ಆರಬೇಕು. ನೋಡಿ, ಇವಾಗ ಇದು ಫುಲ್ಲಾಗಿ ಆರಿದೆ. ಈ ಸೈಡಲ್ಲಿರೋದನ್ನೆಲ್ಲ ತಗೋಬೇಕು, ಯಾಕಂದರೆ ಈ ಹಾಲಿದೆಯಲ್ವ, ಇದರ ರುಚಿ ನೋಡಿದರೆ ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಸ್ವೀಟಾಗಿರುತ್ತೆ ಇದು. ನೋಡಿ, ಎಷ್ಟು ದಪ್ಪ ಬಂದಿದೆ ನೋಡಿ, ಈ ರೀತಿ ಬಂದಿದೆ.
ಮಿಸ್ ಮಾಡಿ ಏನು ವೇಸ್ಟ್ ಮಾಡಬೇಡಿ, ಸೈಡಲ್ಲಿರೋದೆಲ್ಲ ಸೇರಿಸ್ಕೊಳ್ಳಿ. ಇನ್ನು ಇದಕ್ಕೆ ನಾವು ರುಬ್ಬಿಟ್ಟಿರುವಂತಹ ಮಾವಿನ ಹಣ್ಣು, ಇದು ಹಾಲು ಫುಲ್ಲಾಗಿ ಆರಿರಬೇಕು, ಬಿಸಿ ಬಿಸಿಗೆ ಹಾಕಬೇಡಿ. ಈ ಮಾವಿನ ಹಣ್ಣು ಹಾಕಿದ ಮೇಲೆ ಬಿಸಿ ಮಾಡೋದಕ್ಕಿಲ್ಲ, ಈ ಹಾಲಿನ ಜೊತೆ, ಈ ಹಾಲಿನ ಮಿಕ್ಸಿನ ಜೊತೆ ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇವಾಗ ನೋಡಿ ಕಲರ್ ಚೇಂಜ್ ಆಗಿ ಒರಿಜಿನಲ್ ಮಾವಿನ ಹಣ್ಣಿನ ಕಲರ್ ಸಿಕ್ಕಿದೆ. ಇವಾಗ ಬೆಲ್ಲ ಹಾಕುವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು ನೋಡಿ, ಈ ರೀತಿ ಇದೆ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ಬಬೇಕು. ಈ ರೆಸಿಪಿಗೆ ನಾನಿಲ್ಲಿ ಬೆಲ್ಲ ಹಾಕ್ಕೊಂಡಿರೋದು. ಹೆಲ್ದಿಯಾಗಿ ಮಾಡ್ತೀರೆ ನೀವು ಬೆಲ್ಲನೇ ಸೇರಿಸ್ಕೊಳ್ಳಿ, ರುಚಿಯಲ್ಲಿ ಏನು ನಿಮಗೆ ಚೇಂಜ್ ಬರೋದಿಲ್ಲ. ಅಥವಾ ಬೆಲ್ಲನೇ ಬೇಡ ಅಂತ ಇದ್ದವರಿಗೆ ಸಕ್ಕರೆನೂ ಸೇರಿಸ್ಬೋದು, ಅದು ನಿಮ್ಮ ಚಾಯ್ಸ್. ಆದರೆ ಹೆಲ್ದಿಯಾಗಿ ಮಾಡ್ತೀರೆ ಬೆಲ್ಲನೇ ಹಾಕ್ಕೊಳ್ಳಿ. ಇನ್ನು ನೋಡಿ ಇದನ್ನು ರುಬ್ಬಿ ತಂದಿದ್ದೀನಿ, ಒಳ್ಳೆ ಕ್ರೀಮಿಯಾಗಿ ಬಂದಿದೆ. ಇವಾಗಲೇ ನಿಮ್ಗೆ ಗೊತ್ತಾಗಿರ್ಬೋದು, ಹೌದು ನಾನಿಲ್ಲೊಂದು ಹೆಲ್ದಿಯಾಗಿರುವಂತಹ ಐಸ್ ಕ್ರೀಮ್ ಮಾಡ್ತಾ ಇರೋದು. ನೋಡಿ ಇದನ್ನು ಈ ರೀತಿ ಹಾಕ್ಬಿಟ್ಟು ಮೊದಲು ಇದನ್ನು ಫ್ರೀಝರಲ್ಲಿ ಸೆಟ್ ಮಾಡಬೇಕು. ಒಂದು 2 ಗಂಟೆ ಹೊತ್ತು ಇದನ್ನು ಮೊದಲು ಫ್ರೀಝರಲ್ಲಿ ಈ ರೀತಿ ಇಟ್ಕೊಳ್ಳಿ. ಆಮೇಲೆ ಪುನಃ ತೆಗಿಬೇಕು ಇದನ್ನು, 2 ಗಂಟೆ ಬಿಟ್ಟು ತೆಗಿಬೇಕು. ನೋಡಿ ಇವಾಗ 2 ಗಂಟೆ ಕಳೆದಿದೆ. ಪುನಃ ಇದನ್ನು ತೆಗೆದ್ಬಿಟ್ಟು ಅದೇ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ತೀನಿ. ಇದು ನೀವು ಈಸಿಯಾಗಿ ಮಾಡೋದಕ್ಕೆ ನಾನು ಮಿಕ್ಸಿ ಜಾರಲ್ಲಿ ನಿಮಗೆ ತೋರಿಸ್ತಾ ಇರೋದು. ಅಥವಾ ನೀವು ಎಲೆಕ್ಟ್ರಿಕ್ ಬೀಟರಲ್ಲಿ ಮಾಡ್ತೀರಿ, ಒಂದೇ ಸಲ ಬೀಟ್ ಮಾಡಿಬಿಟ್ಟು ನಿಮಗೆ ಫ್ರೀಝರಲ್ಲಿ ಸೆಟ್ ಮಾಡ್ಬೋದು. ಮಿಕ್ಸಿ ಜಾರಲ್ಲಾದ ಕಾರಣ 2 ಸಲ ನಾನು ಗ್ರೈಂಡ್ ಮಾಡ್ತಾ ಇರೋದು. ಅದು ಒಳ್ಳೆ ಕ್ರೀಮಿಯಾಗಿ ಬರೋದಕ್ಕೋಸ್ಕರ, ಅದರ ಟೆಕ್ಸ್ಚರ್ ಇದೆಯಲ್ಲ ಅದು ಐಸ್ ಕ್ರೀಮ್ ಥರಾನೇ ಸಿಗೋದಕ್ಕೋಸ್ಕರ. ನೋಡಿ 2 ಸಲ ಕೂಡ ರುಬ್ಬಿಬಿಟ್ಟು ಹಾಕಿದ್ದೀನಿ. ಇವಾಗ ನೋಡಿ ಎಷ್ಟೊಂದು ಕ್ರೀಮಿಯಾಗಿದೆ ಅಂತ. ಇನ್ನು ಇದರ ಮೇಲ್ಗಡೆ ಸ್ವಲ್ಪ ಅದು ನಿಮ್ಮ ಚಾಯ್ಸ್, ನಟ್ಸ್ ಎಲ್ಲ ಸೇರಿಸ್ಕೊಳ್ಳಿ. ಅಂದರೆ ಕೆಲವರಿಗೆ ಇಷ್ಟ ಇರೋದಿಲ್ಲ ಎಡೆಡೆಗೆ ನಟ್ಸ್ ಎಲ್ಲ ಸಿಗೋದು, ಆ ಥರದವರು ಪ್ಲೈನ್ ಆಗಿ ಮಾಡ್ಬೋದು. ಇನ್ನು ಇದನ್ನು ರಾತ್ರಿ ಇಡೀ ನಾನು ಇದನ್ನು ಫ್ರೀಝರಲ್ಲಿ ಸೆಟ್ ಮಾಡ್ತೀನಿ. ಬೆಳಿಗ್ಗೆ ಒಂದು 7ರಿಂದ 8 ಗಂಟೆ ಹೊತ್ತು ಸೆಟ್ ಮಾಡ್ಕೊಳ್ಳಿ. ನೋಡಿ ಸೂಪರ್ ಆಗಿರುವಂಥ ಹೆಲ್ದಿ ಆಗಿರುವಂಥ ಐಸ್ ಕ್ರೀಮ್, ಅದು ಮಾವಿನ ಹಣ್ಣಿನ ಐಸ್ ಕ್ರೀಮ್ ಯಾವ ಫ್ಲೇವರಲ್ಲಿ ಬೇಕೋ ಅದು ಮಾಡ್ಬೋದು. ಇವಾಗ TV open ಮಾಡಿದರೆ ಸಾಕು, ಎಲ್ಲ ನ್ಯೂಸಲ್ಲೆಲ್ಲ ಬರೋದು ಇದೇ ವಿಷಯ. ಅಂದರೆ ಐಸ್ ಕ್ರೀಮಿಗೆ ಅದು ಹಾಕ್ತಾರೆ ಇದು ಹಾಕ್ತಾರೆ, ಯಾಕೆ ಸುಮ್ಮನೆ ಟೆನ್ಷನ್, ಮನೆಯಲ್ಲೇ ಆರಾಮವಾಗಿ ನಮ್ಗೆ ಇದನ್ನು ಮಾಡಿ ತಿನ್ಬೋದು. ಅದು ಹೆಲ್ದಿಯಾಗಿ ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಇಷ್ಟನೂ ಆಗುತ್ತೆ, ಟೇಸ್ಟು ಅಂತೂ ಅದ್ಭುತವಾಗಿರುತ್ತೆ. ನಿಮ್ಮ ಮಕ್ಕಳು ಇಷ್ಟ ಟೇಸ್ಟ್ ಚೆನ್ನಾಗಿಲ್ಲ ಅಂತ ಖಂಡಿತ ಇದನ್ನು ಬಿಡಲ್ಲ. ಯಾಕಂದರೆ ಐಸ್ ಕ್ರೀಮ್ ಯಾವ ರುಚಿ ಇದೆಯೋ ಅದೇ ರುಚಿಯಲ್ಲಿ ನಮಗಿದು ಸಿಗುತ್ತೆ. ಅದು ಹೆಲ್ದಿಯಾಗಿ ಮಾಡ್ಕೊಂಡಿದ್ದೀನಿ, ಯಾರಿಗೆ ಬೇಕಿರೋ ತಿನ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿಯ ಹೊಸ ಹೊಸ ವೆರೈಟಿ ರೆಸಿಪಿಗೋಸ್ಕರ ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ ಟೇಸ್ಟಿ ಹೆಲ್ದಿ recipe ಜೊತೆನೇ ಬರ್ತೀನಿ. Okay, thank you.